ಎಲ್ಲ ಸ್ವಾಯತ್ತ ಸಂಸ್ಥೆಗಳನ್ನು ದುರುಪಯೋಗ ಮಾಡಿಕೊಂಡು ನಮ್ಮ ಮುಖ್ಯಮಂತ್ರಿಗಳವರ ಮೇಲೆ ಕೆಲವೊಂದು ಮಂತ್ರಿಗಳ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡ್ತಾ ಇದ್ರು ಅದೆಲ್ಲದಕ್ಕೆ ಇದು ತಕ್ಕ ಉತ್ತರ ಅನ್ನುವಂತ ಮಾತನ್ನು ನಾನು ಹೇಳಿಕೆ ಬಯಸ್ತಾ ಇದ್ದೇನೆ ಅದರಲ್ಲಿ ವಿಶೇಷವಾಗಿ ಸಿಕ್ಕಾವದಲ್ಲಿ ನಾನು ಶಿವಾನಂದ್ ಪಾಟೀಲ್ ಅವರು ಸತೀಶ್ ಜಾರಕಿಹೊಳಿಯವರು ಇನ್ನಿತರ ಮುಖಂಡರು ನಾವೆಲ್ಲ ಜವಾಬ್ದಾರಿ ಹೊತ್ತುಕೊಂಡಿದ್ದೇವೆ ಆ ಸಂದರ್ಭದಲ್ಲಿ ಸಿಕ್ಕಾವಿನ ಮತದಾರರು ಜಾತ್ಯಾತೀತವಾಗಿ ಇವತ್ತೇ ನಮ್ಮ ಪಕ್ಷದ ಅಭ್ಯರ್ಥಿಗೆ ಏನು ಪ್ರಚಂಡ ಸುಮಾರು ಹದಿಮೂರು ಸಾವಿರಗಳಿಗಿಂತಲೂ ಹೆಚ್ಚಿನ ಮತಗಳಿಂದ ಯಾಸಿರ್ ಖಾನ್ ಪಠಾ ಅವರಿಗೆ ಗೆಲ್ಸ್ ಕೊಟ್ಟಿದ್ದಾರೆ ಅದಕ್ಕೆ ಇದು ಏನ್ ತೋರಿಸ್ಕೊಡ್ತದೆ ಅಂತ ಹೇಳಿದ್ರೆ ಅವ್ರ ಎಷ್ಟೇ ಇವತ್ತು ಜಾತಿ ಜಾತಿಗಳಲ್ಲಿ ಧರ್ಮ ಧರ್ಮಗಳಲ್ಲಿ ಒಡೆದಾಳುವ ನೀತಿ ಅನುಸರಿಸಬೇಕು ಅಂತ ಹೇಳಿ ಇವತ್ತು ಅವರು ಅಪಪ್ರಚಾರ ಮಾಡಿದ್ರು ಜನ ಸತ್ಯಕ್ಕೆ ಜಯ ಆಗಿದೆ ಧರ್ಮಕ್ಕೆ ಜಯ ಆಗಿದೆ ಇವತ್ತು ನಮಗೆ ಇನ್ನೂ ಹೆಚ್ಚಿನ ಉತ್ತಮವಾದಂಥ ಕಾರ್ಯ ಮಾಡಲಿಕ್ಕೆ ಸೇವೆ ಮಾಡಲಿಕ್ಕೆ ಸ್ಫೂರ್ತಿ ಸಿಕ್ಕಿದೆ ಶಕ್ತಿ ಸಿಕ್ಕಿದೆ ಮಾನ್ಯ ಸಿದ್ದರಾಮಯ್ಯನವರಿಗೆ ಮಾನ್ಯ ಡಿ ಕೆ ಶಿವಕುಮಾರ್ ಅವರಿಗೆ ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆಜಿ ಅವ್ರಿಗೂ ಅವರು ಶ್ರೀಮತಿ ಸೋನಿಯಾ ಗಾಂಧಿ ರಾಹುಲ್ ಗಾಂಧಿ ಅವ್ರಿಗೂ ಈ ಜಯ ಇವತ್ತು ಅವರಿಗೆ ಲಭಿಸ್ತದೆ ಅಂಥೇಳಿ ಅನ್ನುವಂಥ ಮಾತನ್ನು ನಾನು ಹೇಳಿ ಮಾನ್ಯ ಸಿದ್ದರಾಮಯ್ಯ ಅವರ ನಾಯಕತ್ವದಲ್ಲಿ ಇವತ್ತು ನಾವೇನು ಈಗಾಗಲೇ ಕೆಲಸ ಮಾಡಿದ್ದೇವೆ ಸೇವೆ ಮಾಡಿದ್ದೇವೆ ಇನ್ ಮೂರುವರೆ ವರ್ಷ ನಿರಾತಂಕವಾಗಿ ಉತ್ತಮವಾದಂತಹ ಆಡಳಿತ ಆ ಇವತ್ತು ಕೊಡ್ತೇವೆ ಈಗಲಾದ್ರೂ ಪ್ರತಿಪಕ್ಷಗಳು ಎಚ್ಚೆತ್ತುಕೊಂಡು ಒಳ್ಳೆ ಕೆಲಸಕ್ಕೆ ಇವತ್ತು ತಮ್ಮ ಸಂವಿಧಾನಾತ್ಮಕ ಜವಾಬ್ದಾರಿ ಇವತ್ತು ಅವ್ರು ವಹಿಸ್ಬೇಕು ಇಲ್ಲಾ ಇದೇ ರೀತಿ ಅವ್ರು ಧೂಳಿಪಟ ಆಗ್ತಾರೆ ಅನ್ನುವಂತ ಮಾತುಗಳಿಗೆ ಬಿಜೆಪಿ ದವರು ಸರ್ ಎಲ್ಲಾ ಸುಳ್ಳು ಪ್ರಕರಣಗಳು ಅಂತ ಈಗಾಗಲೇ ಸಾಬೀತಾಗಿದೆ ಅಲ್ಲ ಅವರು ವಳ್ಳನೆ ಉತ್ತರ ಕೊಟ್ಟಿದ್ದಾರೆ ಅವರು ವಳ್ಳ ಜಗಳನೇ ಅವರ ಮೂಲ ಐತೆ ಬಿಜೆಪಿ ವಳ್ಳ ಜಗಳಾ ಓಡಿಯರ ವಳ್ಳ ಜಗಳ ಇರ್ಲಿ ಬಿಡ್ಲಿ ನಮಗೇನು ಸಂಬಂಧ ಇಲ್ಲ ಆಂತರಿಕ ಅವರ ಪಕ್ಷದ ಒಂದು ವಿಚಾರ ಆದ್ರೆ ಜನ ತೀರ್ಪು ಕೊಟ್ಟಿದ್ದಾರೆ ಜನರ ತೀರ್ಪೇ ಅಂತಿಮವಾದದ್ದು ಹೀಗಾಗಿ ಇವತ್ತವರಿಗೆ ಒಳ್ಳೆ ರೀತಿ ತಕ್ಕ ಶಾಸ್ತಿ ಮಾಡಿದ್ದಾರೆ ಒಳ್ಳೆಯ ಪಾಠ ಕಲಿಸಿದ್ದಾರೆ ಹೀಗಾಗಿ ನಾನು ನನ್ನ ಪರವಾಗಿ ಪಕ್ಷದ ಪರವಾಗಿ ಎಲ್ಲ ನಮ್ಮ ಮತದಾರರಿಗೆ ವಿಶೇಷವಾಗಿ ಚಿಕ್ಕಾಂ ಮತದಾರರಿಗೆ ಚನ್ನಪಟ್ಟಣ ಮತದಾರರಿಗೆ ಸೊಂಡೂರು ಮತದಾರರಿಗೆ ಅತ್ಯಂತ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾರೆ ಭಾರಿ ಮುಖಭಂಗಲ್ಲ ಮಾಜಿ ಸಚಿವರು ಎಷ್ಟೇ ಸುಳ್ಳು ಹೇಳಿದ್ರು ಎಷ್ಟೇ ಇವರು ಪ್ರಯತ್ನ ಪಟ್ಟಿದ್ರು ಅಪಪ್ರಚಾರ ಮಾಡಿದ್ರು ನಾವೇನ್ ಸೇವೆ ಮಾಡಿದ್ದೇವೆ ಏನ್ ಕೆಲಸ ಮಾಡಿದ್ದೇವೆ ಜನ ಅದಕ್ಕೆ ಮನ್ನಣೆ ಕೊಟ್ಟಿದ್ದಾರೆ